ಇದು ಸರ್ಕಾರಿ ಶಾಲೆಗಳಲ್ಲಿ ಅತಿ ದೊಡ್ಡ ಆಟದ ಮೈದಾನ. ಯೋಗ ಪ್ರದರ್ಶನದ ಮೂಲಕ ಗಿನ್ನಿಸ್ ದಾಖಲೆ ಸೇರಿದ ಕ್ರೀಡಾಂಗಣಕ್ಕೆ ಇದೀಗ ಸಾರ್ವಜನಿಕ ಬಾವಿಯ ಗ್ರಹಣ ಹಿಡಿದಿದೆ. ಜನಪ್ರತಿನಿಧಿಗಳ ಬೆಂಬಲ, ಅಧಿಕಾರಿಗಳ ಸಹಾಯ ಹಸ್ತ ಸಿಕ್ಕರೆ ಏನೂ ಆಗುತ್ತದೆ ಎನ್ನುವುದಕ್ಕೆ ಬಿಜೂರು ಶಾಲಾ ಮೈದಾನವೇ ಸಾಕ್ಷಿ. ಜಿಲ್ಲೆಯ ಅತಿ ದೊಡ್ಡ ಕ್ರೀಡಾಂಗಣಕ್ಕೆ ಸರ್ಕಾರಿ ಬಾವಿ ಗ್ರಹಣ. ಈ ಕುರಿತಾದ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ಬಿಜೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನ ಸೇರಿ ಪರಿಸರದಲ್ಲಿ ಕುಡಿಯುವ ನೀರಿಗಾಗಿ ಸರ್ಕಾರದ ಅನುದಾನದಿಂದ ನಾಲ್ಕು ಬಾವಿ ನಿರ್ಮಾಣಗೊಂಡ್ರು ಐದನೇ ಬಾವಿಗೆ ಮೈದಾನದಲ್ಲಿ ಜಾಗ ಫಿಕ್ಸ್ ಮಾಡಲಾಗಿದೆ. ಶಾಲೆಯಲ್ಲಿ ಬಾವಿ ಇದ್ರೂ ಸರ್ಕಾರದ ನಿಯಮ ಉಲ್ಲಂಘಿಸಿ ಮತ್ತೊಂದು ತೆರೆದ ಬಾವಿ ತೆರೆಯುತ್ತಿರುವುದೇ ವಿಶೇಷ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸರ್ವೆ ನಡೆಸದೆ ಬಾವಿ ತೋಡಿದರೆ ನೀರು ಸಿಗ್ತದಾ, ಎಷ್ಟು ನೀರು ಸಿಗ್ತದೆ ಎಂಬ ಯಾವುದೇ ಸರ್ಟಿಫಿಕೇಟ್ ಇಲ್ಲದೆ ಬಾವಿ ತೆಗೆಯಲು ಮುಂದಾಗಿದ್ದು, ಜನರ ಉಪಯೋಗಕ್ಕಾಗಿ ಅನುದಾನವು ಗುತ್ತಿಗೆದಾರರ ಹಿತಾಸಕ್ತಿಗೆ ಕಾಮಗಾರಿಯೋ ಎನ್ನುವಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ.
ನಮ್ಮ ಜಿಲ್ಲಾ ಪಂಚಾಯತ್ ಇಲಾಖೆಯಿಂದ ಒಂದು ಇಲ್ಲಿ ಸಾರ್ವಜನಿಕ ಕುಡಿಯುವ ನೀರಿನ ಬಾವಿ ಒಂದು ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ಆಲ್ರೆಡಿ ನಮ್ಮ ಶಾಲಾ ಮಕ್ಕಳಿಗೋಸ್ಕರ ಬಾವಿ ಒಂದಿದೆ. ಅದಲ್ಲದೆ ಇಲ್ಲಿಗ ತೆರೆದ ಬಾವಿ ಮಾಡೋದ್ರಿಂದ ಶಾಲಾ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದೆ. ಒಂದು ಆಲ್ರೆಡಿ ಇಲ್ಲಿ ಕುಡಿಯುವ ನೀರು ಯೋಜನೆಗೋಸ್ಕರ ಬಾವಿ ಇದೆ. ನಮ್ಮ ಈ ವಠಾರದಲ್ಲಿ ಒಂದು ನಾಲ್ಕು ಬಾವಿ ಮಾಡಿರುವಂಥದ್ದಿದೆ. ಅದು ಯಾವುದು ಉಪಯೋಗಕ್ಕೆ ತಗೊಳ್ಳಿಲ್ಲ ಇಲಾಖೆಯವರು. ಅದನ್ನು ಬಿಟ್ಟು ಇಲ್ಲಿ ಏಕಾಏಕಿ ತೆರೆದ ಬಾವಿಯನ್ನು ಮಾಡಲಿಕ್ಕೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಇಲ್ಲಿ ಹಳೆ ವಿದ್ಯಾರ್ಥಿಗಳು, ನಮ್ಮ ಸ್ಥಳೀಯರದೆಲ್ಲ ಅಬ್ಜೆಕ್ಷನ್ ಇದೆ. ಅದು ಹೆಚ್ಚುವರಿಯಾಗಿರುವಂಥ ಬಂದಿರುವಂಥ ಬಾವಿ, ದಯವಿಟ್ಟು ಇದನ್ನು ಇಲ್ಲಿ ಮಾಡಬಾರ್ದು ಅಂತ ಹೇಳಿ ಇಲಾಖೆಯವರಿಗೆ ಮನವಿ ಮಾಡ್ಕೊಳ್ತಿದ್ದೇವೆ ಈ ಮೂಲ ಈ ಮೂಲಕ.
ಬಿಜೂರು ಶಾಲೆ ಸಾವಿರದ ಒಂಬೈನೂರ ಹದಿನಾಲ್ಕು ಹದಿನೈದರಲ್ಲಿ ಆರಂಭವಾಗಿದ್ದು ಶತಮಾನ ಕಂಡಿದೆ. ವರ್ಷದಿಂದ ವರ್ಷಕ್ಕೆ ಮಕ್ಕಳ ಹಾಜರಾತಿ ಏರಿಸಿಕೊಳ್ಳುತ್ತಿದ್ದು ಪ್ರಸಕ್ತ ನೂರ ಹನ್ನೊಂದು ಮಕ್ಕಳಿದ್ದಾರೆ. ಅದರಲ್ಲಿ ಅರವತ್ತೊಂದು ಗಂಡು, ಐವತ್ತು ಹೆಣ್ಣು ಮಕ್ಕಳಿದ್ದು ಐದು ಜನ ಶಿಕ್ಷಕರಿದ್ದು ಮುಖ್ಯ ಶಿಕ್ಷಕರ ಕೊರತೆ ಇದೆ. ಬಿಜೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಆಟಕ್ಕೆ ಹೋದರೆ ಮಕ್ಕಳನ್ನ ಕಾಯೋದೇ ಶಿಕ್ಷಕರ ಕೆಲಸ. ಶಾಲಾ ಎದುರಿನ ಮೈದಾನದಲ್ಲಿ ಸಾರ್ವಜನಿಕರಿಗೆ ನೀರು ಪೂರೈಕೆಗಾಗಿ ದೊಡ್ಡ ಮಟ್ಟದ ನೀರಿನ ಟ್ಯಾಂಕ್ ಇರುವುದೇ ಈ ಎಲ್ಲ ವೈರುಧ್ಯಕ್ಕೆ ಕಾರಣ. ನೀರಿನ ಟ್ಯಾಂಕ್ ಏರಲು ನಿರ್ಮಿಸಿದ ಏಣಿಯೇ ಮಕ್ಕಳ ಪಾಲಿಗೆ ವಿಲನ್ ಆಗಿಬಿಟ್ಟಿದೆ. ಮಕ್ಕಳ ಆಟಕ್ಕೆ ಬಿಟ್ಟ ನಂತರ ಶಿಕ್ಷಕರು ಮಕ್ಕಳು ಏಣಿ ಏರದಂತೆ ಸುತ್ತಲೂ ಕಾವಲಾಗಿ ನಿಲ್ಲುತ್ತಾರೆ. ಅದೆಷ್ಟೋ ಮಕ್ಕಳು ಏಣಿ ಏರುವ ದುಸ್ಸಾಹಸಕ್ಕೆ ಕೈ ಹಾಕಿ ಕೆಳಗೆ ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ. ಬಿಜೂರು ಕ್ರೀಡಾಂಗಣ ಗಿನ್ನಿಸ್ ದಾಖಲೆ ಯೋಗ ಪ್ರದರ್ಶನವನ್ನ ನೀಡಿದ್ದು ಬಿಜೂರಿನ ಹೆಮ್ಮೆ. ಸ್ಥಳೀಯರ ಅಭಿಪ್ರಾಯ ಕೇಳದೆ ಸರ್ವಾಧಿಕಾರಿ ನಿಟ್ಟಿನಲ್ಲಿ ಬಾವಿ ನಿರ್ಮಾಣ ಮಾಡಲು ಜನಪ್ರತಿನಿಧಿಗಳು ಮುಂದಾಗಿದ್ದು ಸ್ಥಳೀಯರು, ಹಳೆ ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಬಿಜೂರು ಶಾಲಾ ಮೈದಾನದಲ್ಲಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ನಡೆದಿದ್ದು, ಜಿಲ್ಲಾ ಪಂಚಾಯತ್ ಪ್ರತಿನಿಧಿಯೇ ಅದೆಷ್ಟೋ ಕ್ರೀಡಾಕೂಟ ಉದ್ಘಾಟಿಸಿ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಎಂದು ಕರೆ ಕೊಟ್ಟವರೇ ಕ್ರೀಡಾಂಗಣದೊಳಗೆ ಬಾವಿ ತೋಡಲು ಮುಂದಾಗಿರುವುದು ದುರಂತವೇ ಸೆರೆ.
ಜಿಲ್ಲಾ ಮಟ್ಟದ ಒಂದು ಕ್ರೀಡಾಂಗಣದಲ್ಲಿ ಒಂದು ತೆರೆದ ಬಾವಿಯನ್ನು ತೆರೆ ತೆರೀಲಿಕ್ಕೆ ಇಲ್ಲಿನ ಸಾರ್ವಜನಿಕರು ನಮ್ಮ ಇಲ್ಲಿ ಸ್ಥಳೀಯರ ಯಾವುದೇ ಅಭಿಪ್ರಾಯವನ್ನು ತಿಳ್ಕೊಳ್ಳದೆ, ಅಂದರೆ ಅವರವರ ಒಳಗೆ ಈ ಥರ ಬಾವಿ ತೆರಿಬೇಕಂತ ಯೋಜನೆ ಹಾಕೊಂಡಿದ್ದಾರೆ. ಆದರೆ ನಮಗೆ ನಾಲ್ಕೈದು ಮೀಟಿಂಗ್ ಮೇಲೆ ನಮ್ಗೆ ಈ ಥರ ಆಗಿದೆ ಅಂತ ನಮಗೆ ಸುದ್ದಿ ಬಂದಿದೆ. ಅದಕ್ಕೋಸ್ಕರ ನಮಗೆ ಈ ಗ್ರಾಮಸ್ಥರಿಂದ ಎಲ್ಲರೂ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ರು. ಆದರೂ ಅವ್ರು ತಮ್ಮ ಹೋರಾಟ ಮಾಡ್ಬೇಕಂತ ಅವರು ಒಳಗೆ ತಯಾರಿ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಮಾತನ್ನು ಅವ್ರು ಕೇಳಲಿಕ್ಕೆ ಇಷ್ಟ ಇಲ್ಲ. ಆದರೆ ಇದು ಒಂದು ಜಿಲ್ಲಾ ಮಟ್ಟದ ಕ್ರೀಡಾಂಗಣ, ಅದು ಇದರಿಂದ ಮಕ್ಕಳಿಗೂ ಒಂದು ತೊಂದರೆ ಆಗುತ್ತೆ. ನಾವು ಒಂದು ವೇಳೆ ಇಲ್ಲಿ ಒಂದು ಬಾವಿ ತೆರೆದ್ರೆ ನಾವು ಒಂದು ಏನಾರು ಒಂದು ಕ್ರೀಡಾ ಪ್ರೋಗ್ರಾಮ್ ಏನಾದ್ರು ಮಾಡ್ಬೇಕಂದ್ರೆ ನಾವು ಕುಂದಾಪುರಿಗೆ ಹೋಗಬೇಕಾಗತ್ತೆ. ಇದರಿಂದ ಸ್ಟೂಡೆಂಟ್ಗೂ ಅಂದರೆ ಪ್ರಾಬ್ಲಮ್ ಆಗುತ್ತೆ ಮುಂದೆ.
ಕೊನೆಗೂ ಸ್ಥಳೀಯರ ಹಾಗೂ ಹಳೆ ವಿದ್ಯಾರ್ಥಿಗಳು ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಮೈದಾನದಲ್ಲಿ ಬಾವಿ ನಿರ್ಮಿಸುವ ಕೆಲಸ ಕೈಬಿಡಲಾಗಿದ್ದು, ಮುಂದೆಯೂ ಕೂಡ ಇಂತಹ ಯೋಜನೆಗಳನ್ನು ಜನಪ್ರತಿನಿಧಿಗಳು ಹಾಕಿಕೊಳ್ಳಬಾರದು ಎನ್ನುವುದು ಸ್ಥಳೀಯರ ಅಭಿಪ್ರಾಯವಾಗಿದೆ.
ಈ ಶಾಲಾ ಕ್ರೀಡಾಂಗಣ ನಾವು ಮೂಲತಃ ನಾವೇ ಸ ಪ್ರಾರಂಭ ಹಂತದಲ್ಲಿ ನಾವು ಶಾಲಾ ವಿದ್ಯಾರ್ಥಿಗಳಾಗಿದ್ದಾಗಲೇ ಈ ಮು ಸಣ್ಣ ಸಣ್ಣ ಹೊಂಡ, ದೊಡ್ಡ ದೊಡ್ಡ ಹೊಂಡದನ್ನೆಲ್ಲ ಇದು ಮಾಡಿ ನಾವು ಲೆವೆಲ್ ಮಾಡಿದಂಥ ವಿದ್ಯಾರ್ಥಿಗಳು ನಾವು. ಈ ಹಂತದಲ್ಲಿ ಇಷ್ಟು ಲೆವೆಲಿಗೆ ತಂದು ಇಷ್ಟು ಹೋರಾಟ ಕೊಟ್ಟು ನಮ್ಮ ಕುಮ್ಕಿ ಜಾಗ, ನಮ್ಮ ಒಂದು ಹತ್ತು ಮನೆ ಕುಮ್ಕಿ ಜಾಗ ಇರುವಂಥದ್ದಿದೆ. ಇದನ್ನು ನಾವು ಶಾಲೆಗೋಸ್ಕರ ಬಿಟ್ಟುಕೊಟ್ರೆ ಆಗಿನ ಎಸ್ ಕೆ ದಾಸ್ ದಕ್ಷಿಣ ಕನ್ನಡ ಜಿಲ್ಲಾ ಮಂಗ ಮಂಗ ಜಿಲ್ಲಾಧಿಕಾರಿ ಎಸ್ ಕೆ ದಾಸ್ ಅಂತ ಜಿಲ್ಲಾಧಿಕಾರಿ ಇದ್ದರು. ಅವ್ರು ನಮಗೆ ಲೆಟ್ರ್ ಬರೆದು ನಾವು ಎಲ್ಲರೂ ಒಂದು ಹತ್ತು ಮನೆಯವರು ಕೂಡಿ ಇದನ್ನು ನಾವು ಶಾಲೆಗೋಸ್ಕರ ಬಿಟ್ಟುಕೊಟ್ಟಿದ್ದೇವೆ. ಶಾಲೆಯ ಒಂದು ಉದ್ದೇಶಕ್ಕೆ ಯಾವುದೇ ಮಾಡುವುದಿದ್ರೂ ನಮಗೆ ಅಭ್ಯಂತರ ಇಲ್ಲ. ಅದು ಹೊರತುಪಡಿಸಿ ಪರಿಸರ ಕುಡಿಯುವ ನೀರಿಗೋಸ್ಕರ ಎರಡು ಒಬ್ಬರ ಇಬ್ಬರಿಗೋಸ್ಕರ ವ್ಯವಸ್ಥೆ ಮಾಡುವಂಥದ್ದು ಅದು ಸರಿಯಲ್ಲ. ಶಾಲಾ ಕ್ರೀಡಾಂಗಣದಲ್ಲಿ ಮಾಡುವುದು ಸರಿಯಲ್ಲ.
ಬಾವಿ ನಿರ್ಮಾಣ ಕೈಬಿಡುವುದರ ಜೊತೆಗೆ ಹಾಳುಬಿದ್ದ ಮೈದಾನವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಗಮನ ಹರಿಸಲಿ ಎನ್ನುವುದೇ ಈ ವರದಿಯ ಆಶಯ. Srikanth Hemmadi, V four news twenty four seven, Kundapura.